ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಲಲಿತಾಂಬೆಗೆ. ಶುದ್ಧ ಸ್ನಾನವ ಮಾಡಿ ನದಿಯಲಿ ವಜ್ರಪೀಠದಿ ನೆಲೆಸಿದ ತಿದ್ದಿ ತಿಲಕವ ತೀಡಿದಂತ ಮುದ್ದು ಮಂಗಳ ಗೌರಿಗೆ. ಎರೆದು ಪೀತಾಂಬರವ ನುಡಿಸಿ ಸರ್ವಭರಣದಿ ರಚಿಸಿದ ಪರಮ ಭಕ್ತರ ಗೊರವ ಕೊಡುವ ವರ ಮಹಾಲಕ್ಷ್ಮೀ ದೇವಿಗೆ. ಉಟ್ಟ ಒಡವೆಯ ಕಷ್ಟ ಕಳೆದು ಕೊಟ್ಟಳರಸಿನ ಸಿರಿಯನು ಹೆತ್ತ ಕುವರನ ತೋರಿದಂತ ಶುಕ್ರವಾರದ ಲಕ್ಷ್ಮಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಲಲಿತಾಂಬೆಗೆ.